ಸೌಹಾರ್ದತೆಗೆ ಇನ್ನೊಂದು ಹೆಸರೇ ನಮ್ಮ ಕಿನ್ನಾಳ ಗ್ರಾಮ. ಪ್ರತಿ ವರ್ಷ ಬಗೆ ಬಗೆಯ ಇಫ್ತಿಯಾರ್ ಕೂಟವನ್ನ ಏರ್ಪಡಿಸುವುದರ ಮೂಲಕ ನಮ್ಮ ಕಿನ್ನಾಳ ಗ್ರಾಮದ ಹಿಂದೂ ಸಹೋದರರು ಸೌಹಾರ್ದತೆ ಮೆರೆದಿದ್ದಾರೆ. ಇವತ್ತಿನ ದಿವಸ ಅನಿಲ್ ಬೋರಟ್ಟಿ ಹಾಗೂ ಕಾಮನಕಟ್ಟಿ ಗೆಳೆಯರ ಬಳಗದವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೌಹಾರ್ದತೆಯ ಇಫ್ತಿಯಾರ್ ಕೂಟವನ್ನ ನಮ್ಮ ಮುಸಲ್ಮಾನ್ ಬಾಂಧವರಿಗಾಗಿ ಏರ್ಪಡಿಸಿ ತಾವೂ ಕೂಡ ಈ ಸೌಹಾರ್ದತೆಯ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ತಮ್ಮ ಸೇವೆಯನ್ನ ಸಲ್ಲಿಸಿರುತ್ತಾರೆ. ಆ ಅಲ್ಲಾಹನು ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ.
ಸಮಾಜದ ಮುಖಂಡರು ಮತ್ತು ಕಾಮನಕಟ್ಟೆ ಗೆಳೆಯರ ಬಳಗದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಇನ್ನಿತರ ಕಾರ್ಯಕ್ರಮ ಕೂಡ ಅವರು ಭಾಗವಹಿಸಿ ಕಿನ್ನಾಳನ ಒಂದು ಏನಾದರೂ ಹೆಸರು ತರಬೇಕಂದ್ರೆ ಇವತ್ತು ಕಿನ್ನಾಳ ಕಾಮನಕಟ್ಟಿ ಭಾಗದಿಂದ ಇವತ್ತು ಒಂದು ಪ್ರಸಿದ್ಧಿಯಾದಂತ ಹೆಸರು ಎಲ್ಲ ಕಾರ್ಯಕ್ರಮದ ಜಿಲ್ಲಾ ಮಟ್ಟದಲ್ಲಿ ಕೂಡ ತಾವು ಒಂದು ಒಳ್ಳೆ ಕೆಲಸವನ್ನು ಮಾಡಿ ಇದರಲ್ಲಿ ಕೂಡ ಈ ಸರ್ಕಾರ ಕೂಡ ಒಂದು ಭಾಗವಹಿಸಿ ಒಂದು ಒಳ್ಳೆ ಕೆಲಸನ ಮಾಡುತ್ತೀರಿ. ಇದೇ ರೀತಿಯಾಗಿ ತಾವು ಕೂಡ ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಮಾಡಿ ಎಲ್ಲ ಸಮಾಜದವರು ಕೂಡ ಒಳಗೂಡಿ ಎಲ್ಲ ಸಮಾಜದ ಒಂದು ಒಗ್ಗಟ್ಟಾಗಿ ನಾವೆಲ್ಲರೂ ನಾವು ನೀವೆಲ್ಲರೂ ಕಲಿತು ಈ ಈ ಒಂದು ಸಮಾಜನ ಹೀಗೆ ತಗೊಂಡು ಹೋಗೋಣ ಅಂತ ಒಂದು ಎರಡು ಮಾತನ್ನು ಹೇಳಿ ನನ್ನ ಒಂದು ಅನಿಸಿಕೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಇಂತಿ ವಂದನೆಗಳು ಎಲ್ಲರಿಗೂ.